ग्रिप सावधान, एक ग्रिप विश्राम, एक ग्रिप सावधान, एक चलने का शुरू कर।
ಹಾಂ.
जनगण मन है भारत भाग्य विधाता, पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्छल जलधि तरंगा, तब शुभ नामे जागे तब शुभ आशीष माहे, गाए तब जय गाथा। जनगण मंगलदायक जय हे भारत भाग्य विधाता, जय हे जय हे जय हे जय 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 हे। जय हिंद।
ಜೈ ಹಿಂದ್.
ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಕೆಪಿಸಿಸಿ ರಸ್ತೆ ಬದಿ ಬೀದಿ ವ್ಯಾಪಾರಿಗಳ ವಿಭಾಗದ ವತಿಯಿಂದ ತುಮಕೂರು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧ್ಯಕ್ಷರ ಮುಖಾಂತರ ಇವತ್ತು ನಾವು ಗಣರಾಜ್ಯೋತ್ಸವ ಇಪ್ಪತ್ತಾರನೇ ಇದರದ್ದು ಒಂದು ಜಯಂತಿ ಮಹೋತ್ಸವವನ್ನು ಆಚರಿಸ್ತಿದ್ದೀವಿ. ವಿಶೇಷವಾಗಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ರಾಜ್ಯ ಸರ್ಕಾರದಿಂದ ಸಿಗೋಂಥ ಸವಲತ್ತುಗಳು ಮತ್ತು ಆರೋಗ್ಯ ವಿಮೆ ಇರ್ಬೋದು, ಅವರಿಗೆ ಸಾಲ ಸೌಲಭ್ಯ ಒಂದು ವ್ಯವಸ್ಥೆ ಇರ್ಬೋದು. ಈಗ ಆಲ್ರೆಡಿ ಅನುದಾನಗಳೆಲ್ಲ ತಗೊತಾ ಇದ್ದಾರೆ, ಇನ್ನು ಮುಂದಿನ ಹೆಚ್ಚಿನ ರೀತಿಯಲ್ಲಿ ಪಡ್ಕೋಬೇಕು ಅಂತ ಹೇಳ್ತಾ ಆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಆ, ಜಿಲ್ಲಾಧ್ಯಕ್ಷರು ಶಂಕರಪ್ಪ ಅವ್ರ ಮುಖಾಂತರ ಮಾತಾಡಿಸುವಂಥದ್ದು.
ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ, ಒಬ್ಬೊಬ್ಬರ ಹೆಸರೇ ನಾನು ಹೇಳಕ್ ಹೋಗಲ್ಲ, ಎಲ್ರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.
ಈ ದಿನ ಇಪ್ಪತ್ತಾರು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಒಂದು ವಿಶೇಷ ಏನಪ್ಪ ಅಂದರೆ, ಪ್ರಪ್ರಥಮವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ವೃದ್ಧಾಶ್ರಮ ಪ್ಲಸ್ ಅನಾಥಾಶ್ರಮ ಎಲ್ಲೂ ಇಲ್ಲ. ಇದನ್ನು ಹೆಚ್ಚಿನ ರೀತಿಯಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಒಂದೊಂದು ಉಚಿತವಾದ ಆಶ್ರಮ ಮಾಡಬೇಕು ಅಂತ ನನಗೆ ಹಳೆ ಕನಸು. ಈಗ ಪ್ರಪ್ರಥಮವಾಗಿ ಈ ಭಾಗದಲ್ಲಿ ತುಮಕೂರು ಭಾಗದ ಜಿಲ್ಲಾಧ್ಯಕ್ಷರ ಮುಖಾಂತರ ಅವರು ಅನೌನ್ಸ್ ಮಾಡಿದ್ದಾರೆ, ಇಲ್ಲಿ ಮಾಡೋಣ ಅಂತ. ಇದನ್ನು ಬೀದಿ ಬದಿ ವ್ಯಾಪಾರಿಗಳು, ಬಡ ಕುಟುಂಬದವರು, ವಯಸ್ಸಾಗಿರೋ ನೋಡ್ಕೊಳಕ್ ಆಗದೆ ಇರೋಂಥವ್ರು, ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಒದಗಿಸುವಂಥ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಮತ್ತು ಒಂದು ವೃದ್ಧಾಶ್ರಮಕ್ಕೆ ಪೂರ್ಣ ಸಹಕಾರ ನಮ್ಮ ತುಮಕೂರು ಜಿಲ್ಲಾ ವ್ಯಾಪಾರಿಗಳೆಲ್ಲ ಸಹಕರಿಸ್ಬೇಕು. ಮತ್ತು ಕೈ ಜೋಡಿಸಿ ನಡೆದಾಗ ಇದು ಪ್ರಪ್ರಥಮವಾಗಿ ಆಗ್ತಾ ಇದೆ. ಎಲ್ಲ ಕಡೆ ವೃದ್ಧಾಶ್ರಮ ಅನಾಥಾಶ್ರಮಗಳೆಲ್ಲ ಇದೆ, ಆದರೆ ಬೀದಿ ಬದಿ ವ್ಯಾಪಾರಿಗಳ ವೃದ್ಧಾಶ್ರಮ ಎಲ್ಲೂ ಮಾಡಿಲ್ಲ. ಇದು ಘಂಟಾಘೋಷವಾಗಿ ಪ್ರಪ್ರಥಮ ನಮ್ಮಲ್ಲೇ ಅಂತ ಒಂದು ಹೇಳೋಕ್ಕೆ ನನಗೆ ಖುಷಿಯಾಗುತ್ತೆ. ಮತ್ತು ಇನ್ನೊಂದು ವಿಶೇಷವಾಗಿ ಇದಕ್ಕೆ ಮಾಡೋಣ ಅಂತ ಒಂದು ಜಿಲ್ಲಾಧ್ಯಕ್ಷರು ಶಂಕರಪ್ಪ ಅವರು ದನಿಗೂಡಿಸಿದ್ದಾರೆ. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರು ಮಾರ್ಗದರ್ಶನ ತಗೊಂಡು ಮುಂದಿನ ನಡಿಗೆ ಯಾವ ರೀತಿ ನಾವು ಒಂದೊಂದು ಕಾನ್ಸೆಪ್ಟಲ್ಲಿ ಪ್ರತಿಯೊಂದು ಜಿಲ್ಲೆಗಳಿಗೂ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಮೂವತ್ತೊಂದು ಜಿಲ್ಲೆಗೂ ಒಂದು ಅನಾಥಾಶ್ರಮ ಮಾಡಬೇಕು ಅನ್ನೋ ನಮ್ಮ ಒಂದು ಹೋರಾಟ. ಇದನ್ನು ನಾವು K P C C Congress ಭವನಕ್ಕೂ ಒಂದು ಮನವಿ ಮುಖಾಂತರ ತಲುಪಿಸಿ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಜಿಲ್ಲಾ ಭಾಗದ ಎಮ್ ಎಲ್ ಎಗಳವರೆಗೂ ಒಂದು ಮನವಿ ಪತ್ರ ಸಲ್ಲಿಸೋಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂತೀನಿ ಮುಂದಿನ ದಿನಗಳಲ್ಲಿ. ಇದೇ ರೀತಿ ಈಗ ಉಪಾಧ್ಯಕ್ಷ ಇರ್ಬೋದು, ಖಜಾನ್ಸಿಗಳಿರ್ಬೋದು, ಮಹಿಳಾ ಉಪಾಧ್ಯಕ್ಷ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಇವರು ಎಲ್ಲ ಒಗ್ಗಟ್ಟಲ್ಲಿ ಈಗ ಇಲ್ಲಿ ಗಂಟ ಆಯಿತು. ಇದು ಮೂರನೇ ಸಲ ರೆಫರ್ ಮಾಡ್ತಾ ಇರೋದು. ಇನ್ನು ಮುಂದೆ ಕೈ ಜೋಡಿಸಿ ಒಂದು ಸ್ಟೆಪ್ಪಿಗೆ ಬಂದರೆ ತುಮಕೂರು ಭಾಗ ಇನ್ನೂ ಹೈಲೈಟ್ ಆಗಿರುತ್ತೆ. ಇಲ್ಲಿ ಗಂಟ ನನ್ನ ಕೈಯಲ್ಲಾಗಿರೋದು ನಾನು ಮಾಡ್ತಾಯಿದ್ದೀನಿ ಅವ್ರಿಗೆ. ಇವರು ಎಲ್ಲ ಜೊತೆಗೂಡಿ ಬಂದರೆ ಇನ್ನೂ ಹೈಲೈಟಾಗಿ ಮಾಡ್ಬೋದು. ಯಾಕಂದರೆ ಈಗ ಪ್ರತಿಯೊಂದು ಜಿಲ್ಲೆ ಉಸ್ತುವಾರಿ ಇರೋದ್ರಿಂದ ಇದಕ್ಕೆ ಜಾಸ್ತಿ ಪ್ರೆಷರ್ ಕೊಟ್ಟಿದ್ದೀನಿ ತುಮಕೂರು ಮಂಡ್ಯಗೆ. ಆದರೆ ಪ್ರತಿಯೊಂದು ಜಿಲ್ಲೆನೂ ನಾವು ಸರ್ವೆ ಮಾಡಬೇಕು, ಪ್ರತಿಯೊಂದು ಜಿಲ್ಲಾಧ್ಯಕ್ಷರುಗಳನ್ನ ಭೇಟಿ ಮಾಡಬೇಕು. ಹಾಗಾಗಿ ಆ ಕಡೆ ಹೊರಟಾಗ ಈ ಕಡೆಗೆ ಏನು ಸಿಗಲ್ಲ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಗಣರಾಜ್ಯೋತ್ಸವದ ನಾಡಿನ ಜನತೆಗೆ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಂಡಂತ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ.
ಇಂದು ಇಪ್ಪತ್ತಾರನೇ ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ಭಾರತದ.
ಸಂವಿಧಾನವು ಜಾರಿಗೆ ಬಂದಿತು. ನಾನು ಭಾರತೀಯ ನಾಯಕನಾಗಿರುವುದಕ್ಕೆ ಹೆಮ್ಮೆ ಪಡುತ್ತೇನೆ ಮತ್ತು ನನ್ನ ದೇಶವನ್ನು ತುಂಬ ಗೌರವಿಸುತ್ತವಾದ ಆರ್ಥಿಕ ಆರ್ಥಿಕ ಶುಭೋದಯಗಳು. ನನ್ನ ಮಾತನ್ನು ಇಲ್ಲಿಗೆ ನಿಲ್ಲಿಸಿ ನಿಮ್ಮ ಮಾತನ್ನು ಕೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಉತ್ಸವದಲ್ಲಿ ನಡೆದ ಒಂದು ನೈಜ ಘಟ- ಘಟನೆ ಆಧಾರಿತವಾಗಿ ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಜಿಕೆಬಿಎಂಎಸ್ ಶಾಲಾ ವಿದ್ಯಾರ್ಥಿಗಳು.
ನೋಡೋಣ, ಏನೇನ್ ಮಾಡ್ತೀರಾ ನಾನು ನೋಡ್ತೀನಿ. ಜಾತ್ರೆಗೆ ಇನ್ವಿಟೇಷನ್, ಜಾತ್ರೆಗೆ ಬನ್ನಿ.
ಅಂಬೇಡ್ಕರ್ ಅವರಿಗೆ ಒಂದು ನಮನ ಸಲ್ಲಿಸುವಂತಹ ಆಕರ್ಷಕ ನೃತ್ಯ ರೂಪಕವನ್ನ ಪ್ರಾರಂಭಿಸಿ ಪ್ರಾರಂಭಿಸಿ.
ಚಾಮುಂಡೇಶ್ವರ್ಯೈ ನಮಃ.